ಎಲ್ಲ ಡಿಪಾರ್ಟ್ಮೆಂಟ್ವ್ರಿಗೂ ಹೊಸ ವರ್ಷದ ಹೊಸತವನ್ನು ತರಲಿ. ಆಮೇಲೆ ಆಂಜನೇಯ ಸ್ವಾಮಿ ದೇವಸ್ಥಾನ ಬಂದರೆ ಒಂಥರ ನಮಗೆ ಸಮಾಧಾನ. ಇಲ್ಲಿ ಗುಂಟೂರು ಪಂಚಾಂಗನೇ ಹೇಳುತ್ತೆ ಇಪ್ಪತ್ತೈದು ತುಂಬ ಚೆನ್ನಾಗಿದೆ ಅಂತ ಗುಂಟೂರು ಪಂಚಾಂಗನೇ ಹೇಳುತ್ತೆ. ದೇವ್ರ ಹತ್ರ ಪ್ರಾರ್ಥನೆ ಮಾಡಬೇಕಂದ್ರೆ ದೇವ್ರು ಹೂವು ಕೊಟ್ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಲ್ಲರಿಗೂ ಸ್ವಲ್ಪ ಡೇಂಜರ್ ಆಗೇ ಇತ್ತು. ಇಪ್ಪತ್ತೈದು ತುಂಬ ಚೆನ್ನಾಗಿದೆ.
Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಮೊದಲನೇದಾಗಿ ಪತ್ರಕರ್ತರಿಗೂ ಮಾಧ್ಯಮ ಮಿತ್ರರಿಗೆ ನಿಮಗೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಆಂಜನೇಯ ಸ್ವಾಮಿಗೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರ್ತೀನಿ. ಆಂಜನೇಯ ಸ್ವಾಮಿಯವರಿಗೆ ಅವರ ಆಶೀರ್ವಾದ ಇರಲಿ ಅಂತ. ಆಮೇಲೆ ಎಲ್ಲ ನಮ್ಮ ಜಿಲ್ಲೆಯ, ನಮ್ಮ ತಾಲೂಕಿನ ಮುಳಬಾಗಿಲು ತಾಲೂಕು ಅಂಡ್ KOLAR ತಾಲೂಕು ಎಲ್ಲರಿಗೂ, ನಮ್ಮ ನಾಯಕರಿಗೂ, ರೈತರಿಗೂ, ಎಲ್ಲ ಉದ್ಯಮದಾರರಿಗೂ, ಎಲ್ಲ ಅಧಿಕಾರಿ ವರ್ಗದವ್ರಿಗೂ, ಎಲ್ಲ ಆಲ್ ಡಿಪಾರ್ಟ್ಮೆಂಟ್ಸ್, ಎಲ್ಲ ಡಿಪಾರ್ಟ್ಮೆಂಟ್ವ್ರಿಗೂ ಹೊಸ ವರ್ಷದ ಹೊಸತವನ್ನು ತರಲಿ, ಹರ್ಷವೂ ಆಗಲಿ, ಅವರಿಗೆ ಎಲ್ಲವೂ ಸಕ್ಸಸ್ ಆಗಲಿ ಅಂತ ದೇವರಲ್ಲಿ ಬೆಳಗ್ಗೆ ಸೀತಿ ಭೈರವೇಶ್ವರನಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಅದೇ ರೀತಿ ನಮ್ಮ ಅಲ್ಲಿ ನಮ್ಮ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಕದಿರಿಪುರ ಅಂತ ಅಲ್ಲೂ ಒಂದು ಕದಿರಿಪುರ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದ್ದಾರೆ, ಅಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. KOLAR ನಲಗಂಗಮ್ಮನ ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಕೋಲಾರಮ್ಮನ ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಇವತ್ತು ಮುಳಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೂ ಆ ಪ್ರಾರ್ಥನೆಯನ್ನು ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ, ಅಧಿಕಾರಿ ವರ್ಗದವ್ರಿಗೂ, ನಮ್ಮ ಲೀಡರ್ಸ್ಗೂ, ಎಲ್ಲರಿಗೂ, ಎಲ್ಲ ಕುಟುಂಬಗಳಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ. ಆಮೇಲೆ ಆಂಜನೇಯ ಸ್ವಾಮಿ ದೇವಸ್ಥಾನ ಬಂದರೆ ಒಂಥರ ನಮಗೆ ಸಮಾಧಾನ. ಇಲ್ಲಿ ಈ ಸಮಾಧಾನ ಏನಂದರೆ ಇರುವಂಥ ಇ ಒ ಅವರಾಗ್ಬೋದು, ಈಗ ಆಯ್ಕೆ ಆಗಿರ್ತಕ್ಕಂಥ ಈ ದೇವಸ್ಥಾನದ ಚೇರ್ಮನ್ ನಮ್ಮ ಸುಭಾಷ್ ಶೆಟ್ಟರ್ ಆಗ್ಬೋದು, ಎಲ್ಲರೂ ಒಳ್ಳೆ ಅಭಿವೃದ್ಧಿ ಮಾಡಿ ಒಳ್ಳೆ ಇದು ಮಾಡ್ತಾಯಿದ್ದಾರೆ. ಅದೆಲ್ಲ ಮಾಡಬೇಕಂದ್ರೆ ಕಾರಣ ಆ ಸ್ವಾಮಿಯವರೇ ಕಾರಣ. ವೆಂಕಟರಮಣ ಸ್ವಾಮಿ, ಆಂಜನೇಯ ಸ್ವಾಮಿ ಇಬ್ಬರು ಆಶೀರ್ವಾದ ಮಾಡಿ ನೀವು ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಒಳ್ಳೆಯದೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಲ್ಲರಿಗೂ ಸ್ವಲ್ಪ ಡೇಂಜರ್ ಆಗೇ ಇತ್ತು, ಸ್ವಲ್ಪ ಅಷ್ಟೇನು ಸರಿ ಇರಲಿಲ್ಲ. ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ತುಂಬ ಚೆನ್ನಾಗಿದೆ. ಏನಂದರೆ ಗುಂಟೂರು ಪಂಚಾಂಗನೇ ಹೇಳುತ್ತೆ ಇಪ್ಪತ್ತೈದು ತುಂಬ ಚೆನ್ನಾಗಿದೆ ಅಂತ ಗುಂಟೂರು ಪಂಚಾಂಗನೇ ಹೇಳುತ್ತೆ. ಅದರಿಂದ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ದೇವ್ರ ಮೇಲೆ ಒಂದು ನಂಬಿಕೆ ಇದೆ. ದೇವ್ರ ಹತ್ರ ಪ್ರಾರ್ಥನೆ ಮಾಡಬೇಕಂದ್ರೆ ದೇವ್ರು ಹೂವು ಕೊಟ್ಟರು, ದೇವರು ಹೂವು ಕೊಟ್ಟರು, ಎಲ್ಲ ಒಳ್ಳೇದಾಗಬೇಕಪ್ಪ, ಎಲ್ಲರನ್ನೂ ಚೆನ್ನಾಗಿ ಕಾಪಾಡಬೇಕು ಅಂದರೆ ಟಕಾರ ಅಂತ ಹೂವು ಬಿತ್ತು. ದೇವರು ಎತ್ಕೊಡಿ ಅಂತ ಕೇಳಿದೆ, ಇವತ್ತೇನೋ ಮುಟ್ಟಲ್ವಂತೆ ಸ್ವಾಮಿಗಳು, ನಾನೇ ಎತ್ತಿ ಕಳಿಸ್ಬೇಕು ಅಂತ ಹೇಳಿದ್ದೀನಿ, ಕಳಿಸ್ಕೊಡ್ತಾರೆ ಸ್ವಾಮಿಗಳು, ಒಳ್ಳೇದಾಗುತ್ತೆ. ವೆಂಕಟರಮಣ ಸ್ವಾಮಿ ಹತ್ರ ನೋಡು ಹೂವು ಸಿಕ್ತಲ್ಲಿ, ನನಗೆ ಕೈಯಲ್ಲೇ ಇಟ್ಕೊಂಡಿದ್ದೀನಿ, ಇನ್ನು ಹೂವು ಸಿಕ್ತು. ಅದರಿಂದ ಎಲ್ಲ ಒಳ್ಳೇದಾಗುತ್ತೆ, ದೇವ್ರು ಒಳ್ಳೇದು ಮಾಡ್ತಾರೆ. ಮುಖ್ಯವಾಗಿ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಅಷ್ಟೇ.
ಅದೇ ರೀತಿ ಇಲ್ಲಿ ಹೊಸದಾಗಿ ಬಗರು ಗುಮ್ಗೆ ಜನ ಆಯ್ಕೆ ಆಗಿದೆ.
ಹಾಂ, ಬಹರು ಹುಮ್ಗೆ ಇಷ್ಟು ದಿವಸ ಆಗಿರಲಿಲ್ಲ, ಸ್ವಲ್ಪ ತಡೆ ಆಗಿತ್ತು. ಇವಾಗ ನಮ್ಮ ಈ ಭಾಗದ ನಮ್ಮ ನಾಯಕರಾದಂಥ ಆದಿನಾರಾಯಣ ಅವರು ಬಹರುಹುಂ ಸದಸ್ಯರಾಗಿ ನಮ್ಮ ಗುಜನಹಳ್ಳಿ ಮಂಜುನಾಥ್ ಅವರು, ಹಾಗೆ ನಮ್ಮ ತೋಟಲಪಾಳ್ಯ ಲೀಲಮ್ಮನವರು, ಹಾಗೆ ನಮ್ಮ ಜೆ ಕೆ, ನಿಮ್ಮ ಪತ್ರಕರ್ತ, ನಿಮ್ಮ ಸ್ನೇಹಿತ, ನಿಮ್ಮ ಕೊಲೀಗು ಪತ್ರಕರ್ತ J K J Jamnahalli Krishna J K ಅಂತೀವಿ, ಮೂರು ಜನನ ಆಯ್ಕೆಯಾಗಿದ್ದಾರೆ. ನಾನು ಆದಿನಾರಾಯಣ ಅವರು ಎಲ್ಲರೂ ಹೇಳಿರೋದಿಷ್ಟೇ, ನ್ಯಾಯಯುತವಾಗಿ ಎಲ್ಲರಿಗೂ ಏನು ಲ್ಯಾಂಡ್ ಅಗ್ರ ಲ್ಯಾಂಡನ್ನು ಬೇಕು ಅಂತ ಬಹುರುಕಮಲ್ಲಿ ಅಪ್ಲಿಕೇಶನ್ ಹಾಕ್ಕೊಂಡಿರ್ತಾರೋ ನ್ಯಾಯಯುತವಾಗಿ ಎಲ್ಲರಿಗೂ ಕೊಡಿ ಅಂತ ಕೇಳ್ಕೊಂಡಿದ್ದೀವಿ. ಅದನ್ನೇ ನಾನು ಶಾಸಕರಲ್ಲಿಯೂ ಕೇಳಿದ್ದೀನಿ. ಎಲ್ಲ ಕಮಿಟಿ ಸದಸ್ಯರನ್ನ ಇಟ್ಕೊಂಡು ನೀವೆಲ್ಲ ರೈತರಿಗೆ ಉಪಯೋಗ ಆಗುವಂಥ ಕೆಲಸ ಶಾಸಕರ ಅಧ್ಯಕ್ಷರಿರ್ತಾರೆ, ಅವರು ಮಾಡಲಿ ಅಂತ. ಇವಾಗ ನಾನು ಆ ಕೆಲಸವನ್ನು ಮಾಡ್ತಾಯಿದ್ದೀನಿ. KOLAR ಲ್ಲಿ ನಾನು ಶಾಸಕನಾಗಿ ನಾನು ಆ ಕೆಲಸ ಮಾಡ್ತಾಯಿದ್ದೀನಿ. ಮುಳಬಾಗ್ಲಲ್ಲಿ ಶಾಸಕರು ನಮ್ಮ ಸ್ನೇಹಿತರು ಮಂಜುನಾಥ್ ಅವರು, ಸಮೃದ್ಧಿ ಮಂಜುನಾಥ್ ಅವರು ಆ ಕೆಲಸವನ್ನು ಮಾಡ್ತಾರೆ. ಅವ್ರಿಗೆ ಒಂದು ಅಭಿವೃದ್ಧಿ ಮಾಡುವನ್ನೋ ಒಂದು ಇಂಟೆನ್ಷನು, ಅಭಿವೃದ್ಧಿ ಮಾಡಬೇಕು ಅನ್ನೋದು ಒಂದು ಉದ್ದೇಶ ಇದೆ. ಯಾಕಂದರೆ ಯಾರ ಮೇಲೆ ಸುಳ್ಳು ಹೇಳ್ಬಾರ್ದು ನಾವು. ಇವಾಗ ನಾನು ಬೇಕಂದ್ರೆ ನಮ್ಮ ಆಪೋಸಿಷನ್ ಅಂತ ನಾವು ಆರೋಪ ಮಾಡ್ಬೋದು, ಆರೋಪ ಮಾಡುವಂಥದ್ದು ಏನೂ ಇಲ್ಲ. ಅವರು ಒಂದು ಅಭಿವೃದ್ಧಿ ಮಾಡಬೇಕು. ದರ್ಖಾಸ್ತು ಕಮಿಟಿನಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ, ಎಲ್ರಿಗೂ ನ್ಯಾಯ ಒದಗಿಸ್ಕೊಡುವಂಥ ಧೈರ್ಯ ಅವರಲ್ಲಿದೆ, ಒದಗಿಸ್ಕೊಳ್ತಾರೆ ಅಂತ ನಾನು ಎಲ್ಲರಿಗೂ ಧನ್ಯವಾದಗಳು. ದ ದರ್ಖಾಸ್ತು ಕಮಿಟಿ ಸದಸ್ಯರಿಗೂ ಧನ್ಯವಾದಗಳು.
ನೂತನ ವರ್ಷದಲ್ಲಿ ಇಡೀ ನಾಡಿನ ಜನತೆಗೆ ಏನು ಹೇಳಕ್ಕೆ ಸಂದೇಶ?
ಈ ನೂತನ ವರ್ಷದಲ್ಲಿ ಇಡೀ ನಾಡಿನ ಜನತೆಗೆ ಈ ಎರಡು ಸಾವಿರದ ಇಪ್ಪತ್ತೈದು ಹೊಸದಾಗಿ ಬಂದಿದೆ, ಹೊಸತವನ್ನು ತರಲಿ, ಹರ್ಷವನ್ನು ಆಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮ ನಾಡಿನ ಜನತೆಗೆ ದೇವರ ಅನುಗ್ರಹದಿಂದ ಯಾವುದೇ ಆಗಲಿ ಕೆಲ್ ನ್ಯಾಚುರಲ್ ಕೆಲಾಮಿಟೀಸ್ ಆಗದಂಗೆ ದೇವರು ಮಳೆ ಬೆಳೆ ಎಲ್ಲವೂ ಆಗಲಿ. ಮುಖ್ಯವಾಗಿ ನಾನು ಎಲ್ಲರಲ್ಲೂ ಕೇಳಿಕೊಳ್ಳೋದಂತೆ, ಮುಖ್ಯವಾಗಿ ರೈತರನ್ನು ಕಾಪಾಡ್ಕೊಳ್ರಿ ಅಷ್ಟೇ. ರೈತರನ್ನು ಕಾಪಾಡ್ಕೊಳ್ರಿ. ರೈತರು ಕಾಪಾಡ್ಕೊಳ್ಳದೆ ಇದ್ರೆ ನಮ್ಗೆ ಊಟ ಸಿಗೋದಿಲ್ಲ. ರೈತರನ್ನ ಕಾಪಾಡ್ಕೋಬೇಕು. ನಾನು ದೇವರಲ್ಲಿ ಫಸ್ಟ್ ಪ್ರಾರ್ಥನೆ ಮಾಡಿದ್ದು ಅದೇ, ರೈತರನ್ನು ಕಾಪಾಡಪ್ಪ ಮೊದಲು, ರೈತರಿಗೆ ಒಳ್ಳೆ ಬೆಳೆ ಆಗೋದಕ್ಕೆ ಮಳೆ, ಅವ್ರಿಗೇನು ಬೇಕೋ ಗಾಳಿ ವಾತಾವರಣ ಚೆನ್ನಾಗಿ ಕೊಡು ಅಂತ ಹೇಳಿದ್ದೀನಿ. ಅವರು ರೈತರನ್ನು ಕಾಪಾಡಲಿ ಅಂತ. ರೈತರನ್ನ ನಾವೆಲ್ಲರೂ ಸೇರಿ ಕಾಪಾಡ್ಕೋಬೇಕಾಗಿದೆ. ಎಜುಕೇಷನ್ನ ನಾವೆಲ್ಲರೂ ಸೇರಿ ಕಾಪಾಡ್ಕೋಬೇಕಾಗಿದೆ. ನಮ್ಮ ಹಾಸ್ಪಿಟಲ್ಸ್ನ ನಾವೆಲ್ಲರೂ ಸೇರಿ ಕಾಪಾಡ್ಕೊಬೇಕಾಗಿದೆ. ಈ ಮೂರು ಕರೆಕ್ಟಾಗಿದ್ದರೆ ಇನ್ಯಾವುದು ನಮಗೇನು ಬೇಕಾಗಿಲ್ಲ. ಮಿಕ್ಕಿದ್ದೆಲ್ಲ ಚೆನ್ನಾಗಿ ಆಟೋಮೆಟಿಕ್ ನಡೀತಾ ಇದೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತೀನಿ.
ಸರ್, ಬ್ಲಾಕ್ congress ಅಧ್ಯಕ್ಷರು ಒಂದು ವಿಶೇಷ ಒಂದು ಸೂಚನೆ ಕೊಟ್ಟಿದ್ದಾರೆ. ಒಂದನೇ ತಾರೀಕು ನಂತರ ಒಂದು ವಿಶೇಷ ಒಂದು ಪರಿವರ್ತನೆ ಆಗುತ್ತೆ, congress ಪಕ್ಷದಲ್ಲಿ ಬೆಳವಣಿಗೆ ಆಗುತ್ತೆ ಅಂತ.
ಖಂಡಿತ ಆಗ್ಬೋದೇನೋ ಗೊತ್ತಿಲ್ಲ ನನಗೆ.
ಅದೇನಾಗ್ಬೋದು?
ಬ್ಲಾಕ್ congress ಪ್ರೆಸಿಡೆಂಟ್ಸು ಅವ್ರನ್ನ ಮೀಟಿಂಗ್ ಕರೆದಿರ್ತಾರೆ. ಅಲ್ಲಿ ಮೀಟಿಂಗಲ್ಲಿ ಏನೋ ಡಿಸ್ಕಷನ್ ಆಗಿರುತ್ತೆ. ನಮ್ಮನ್ನು ಕ ನಮ್ಮನ್ನು ಸಿ ಎಲ್ ಪಿ ಮೀಟಿಂಗ್ ಕರೀತಾರೆ, ಅವ್ರನ್ನ ಪಕ್ಷದ ಮೀಟಿಂಗ್ ಕರೀತಾರೆ. ಆ ಟೈಮಲ್ಲಿ ಏನಾದರೂ ಡಿಸ್ಕಷನ್ ಆಗಿರುತ್ತೆ, ಅವ್ರನ್ನೇ ಕೇಳಿದ್ರೆ ಹೇಳುತ್ತೆ. ಒಟ್ಟಿನಲ್ಲಿ ಚೇಂಜಸ್ ಆಗುತ್ತೆ, ಒಳ್ಳೇದಾಗುತ್ತೆ. Thank you.
Kirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.